ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಮೇರೋಡ್ ಅಂತ ಹೇಳ್ಬಿಟ್ಟು ಹುಬ್ಳಿಯಿಂದ, ಹುಬ್ಳಿ ಕರ್ನಾಟಕದಿಂದ. ನಾವು ಪ್ರಯಾಗ್ರಾಜ್ ಹೋಗ್ಲಿಕ್ಕೆ ಪ್ಲಾನ್ ಮಾಡಿದ್ದು ಸುಮಾರು ಹದಿನೈದು ದಿವಸದಿಂದ. ಕೊನೆಗೆ ಗಳಿಗೆ ಬಂದಿದೆ. ಒಂಬತ್ತನೇ ತಾರೀಕು ಫೆಬ್ರವರಿ, ಅಂದ್ರೆ ಸಂಡೇ ಬೆಳಗ್ಗೆ ಎಂಟು ಗಂಟೆಗೆ ನಾವು ಬಿಟ್ವಿ. ಸುಮಾರು ಟ್ರಾಫಿಕ್ ಜಾಮ್ ಇದೆ ಅಂತ ಬಿಟ್ಟು ಭಾಳ ರೂಮರ್ಸ್ ಇತ್ತು. ಬಟ್ ನಮಗೆ ಇದುವರೆಗೂ ಅದೃಷ್ಟವಶಾತ್ ದೇವರ ದಯೆಯಿಂದ ಯಾವುದೂ ಟ್ರಾಫಿಕ್ ನಮಗೆ ಜಾಮ್ ಸಿಕ್ಕಿಲ್ಲ. ನಾವೀಗ ಸದ್ಯ ಮೆಹರಲ್ಲಿ ಇದ್ದೀವಿ. ರೇವಾ ಹೆಚ್ಚು ಕಡಿಮೆ ಮೋಸ್ಟ್ ಒಂದು ಮೂವತ್ತು ಕಿಲೋಮೀಟರ್ ಇರ್ಬೋದು ಇಲ್ಲಿಂದ, ಮೂವತ್ತು ನಲ್ವತ್ತು ಕಿಲೋಮೀಟರ್ ಇರ್ಬೋದು. ನಾವು ಫಸ್ಟ್ ಇಲ್ಲಿಂದ ವಾರಣಾಸಿಗೆ ಹೋಗ್ತಾ ಇದ್ದೀವಿ. ವಾರಣಾಸಿಯಿಂದ ಅಯೋಧ್ಯ, ಆಮೇಲೆ ನಾವು ಮೇಲಿಂದ ಕೆಳಗೆ ಬರ್ತಾ ಇದೀವಿ. ಯಾಕಂದ್ರೆ ಮೇ- ಕೆಳಗಿಂದ ಮೇಲೆ ಹೋಗುವಾಗ ಬಹಳ ಟ್ರಾಫಿಕ್ ಜಾಮ್ ಇದೆ ಅಂತ ಬಿಟ್ಟು ನಮಗೊಂದು ಸಂಗತಿ ಸ- ವಿಷಯ ಸಿಕ್ತು. ಸೊ ಅದಕ್ಕೆ ನಾವು ಅಯೋಧ್ಯೆಯಿಂದ ಪ್ರಯಾಗ್ರಾಜ್ ಬರ್ತಾ ಇದ್ದೀವಿ. ನಮ್ದು ಟೋಟಲ್ ಏಳು ದಿನದ್ದು ಪ್ರವಾಸ ಇದೆ. ಪ್ರಯಾಗ್ರಾಜ್ ಮುಗಿಸ್ಕೊಂಡು, ಸಾಧ್ಯವಾದ್ರೆ ಚಿತ್ರಕೂಟ ಮುಗಿಸ್ಕೊಂಡು ವಾಪಸ್ ಹುಬ್ಳಿಗೆ ಬರ್ತಾ ಇದ್ದೀವಿ. ಏಳು ದಿನದ ಪ್ರವಾಸ, seven seven days six nights. ಅದರ ಸಿಕ್ಸ್ ನೈಟ್ಸ್ ಅಲ್ಲಿ ನಾಲ್ಕು ರಾತ್ರಿ ನಾವು ಜರ್ನಿಯಲ್ಲಿ ಇರ್ತೀವಿ. ಎರಡು ರಾತ್ರಿ ಮಾತ್ರ ವಸತಿ ಇರುತ್ತೆ, ಒಂದು ವಾರಣಾಸಿಯಲ್ಲಿ, ಇನ್ನೊಂದು ಪ್ರಯಾಗ್ರಾಜಲ್ಲಿ. ನಮ್ಮ ನಮ್ಮ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ. ಸ್ವಂತ ವೆಹಿಕಲ್ ಮಾಡ್ಕೊಂಡಿದ್ದೀವಿ. ಬೆಂಗಳೂರಿಂದ ಬಂದಿದೆ ವೆಹಿಕಲ್. ಸುಮಾರು ನಮ್ದು ಐವತ್ ನಲವತ್ತೊಂಬತ್ತು ಜನದ್ದು ಸೀಟರ್ದು ಒಂದು ಮಲ್ಟಿಎಕ್ಸಲ್ ಓಲೋ ಬಸ್ ಇದೆ. ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಸುಮಾರು ಜನ ಹೊಸ ಪರಿಚಯ ಆಯಿತು. ಎಷ್ಟೋ ಜನಕ್ಕೆ almost more than sixty seventy percent ನಮಗೆ ಜನ ಗೊತ್ತೇ ಇರಲಿಲ್ಲ. ಆದ್ರೂ ನಾವೆಲ್ಲರೂ ಒಂದಕ್ಕೊಂದು ಬಹಳ ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರದ್ದು ಕೋಪರೇಷನ್ ಸಿಕ್ಕಿದೆ. ಸೊ ಇದೇ ತರ ನಾವು ಏಳು ಇನ್ನು ಬ- ಬಿಕ್ಕ ಮಿಕ್ಕ ಆರು ದಿನ ನಮಗೆ ಇದೇ ತರ ಕೋಆಪರೇಷನ್ ಎಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ನಮಸ್ಕಾರ.